ಹ್ಮ್ ಹ್ಮ್.
ಇವೆಲ್ಲ ಹಿಂಗ ದಾರಿ ಚಲೋ ಇಲ್ಲಿ ಸಂಬಂಧ ನಮ್ಮ ಕೊಳೆಮ್ ಕೊಳೆಮ್ ಆಗಂತ ಬರ್ಬೇಕಂದ್ರ ದಾರಿ ಸಂಬಂಧ ನಿಗ್ರಹ ಅಂತಾರೆ ನಮಗ.
ತರ. ಅಣ್ಣ, ವರ್ಷ ವರ್ಷ ಬರ್ತೀರಿ?
ಅಲ್ಲಿ ಮಾತಾಡ್ತಾರೆ.
ಹೇಗಿದೆ?
ವ್ಯವಸ್ಥೆ ಎಲ್ಲ ಚಲೋ ಇದೆ ರೀ.
ಎಲ್ಲ ಚಲೋ ಇದೆ.
ಹಾಂ,
ಬರುವಾಗ ರಸ್ತೆ ಗಿಸ್ತೆ ಎಲ್ಲ ಚೆನ್ನಾಗಿತ್ತು.
ಎಲ್ಲ ಚಲೋ ಇದೆ ನೋಡಿ.
ರಸ್ತೆ ಚಲೋ ಇಲ್ಲ ಅಂತ ಹೇಳ್ತೀನಿ ನಿಮ್ಗೆ.
ರಸ್ತೆ ಚಲೋ ಇಲ್ಲ.
ಚಲೋ
ರಸ್ತೆ ಚಲೋ ಇಲ್ಲ.
ಹಾ, ರಸ್ತೆ ಚಲೋ ಇಲ್ಲ.
ಇಲ್ಲ ನಮಗ ರೈತರು ಬರಕ್
ರಸ್ತೆ ಚೆನ್ನಾಗಿ ಮಾಡಬೇಕು.
ಹಾ, ರಸ್ತೆ ಚೆನ್ನಾಗಿ ಮಾಡ್ಬೇಕಾಗಿತ್ತು, ಮಾಡಿಲ್ಲ ಅವ್ರು.
ಹಾಂ
ಬಾಳ ನಿಗ್ರ ಐತ್ರಿ ರೈತರಿಗೆ. ಏನ್ ಮಾಡಾಕ ದಾಟಾಕ ದನ ಕಾಲು ಹುಬ್ಬು ಹಿಡಿತಾವ್ರಿ, ನಾಲ್ ಕೆಳ ಅಂತಾವು, ದಾರಿ ಒಟ್ಟ ಸರಳ ಇಲ್ರಿ.
ಹಾಂ ಹಾಂ ಹಾಂ.
ಈಗ ಒಂದೊಂದು ಲಕ್ಷ ರೂಪಾಯಿ ಕಿಮ್ಮತ್ತು.
ಬರ್ಬೇಕಾದ್ರ ಕಷ್ಟ ಬಾಳ ಐತ್ರಿ, ತರ್ಬೇಕಾದ್ರ ದನ ಬಾಳ ನಿಗ್ರಿಂದ ತಂದಿರ್ತೀವಿ.
ಹ್ಮ್ ಹ್ಮ್.
ಇವೆಲ್ಲ ಹಿಂಗ ದಾರಿ ಚಲೋ ಇಲ್ಲಿ ಸಂಬಂಧ ನಮ್ಮ ಕೊಳೆಮ್ ಕೊಳೆಮ್ ಆಗಂತ ಬರ್ಬೇಕಂದ್ರ ದಾರಿ ಸಂಬಂಧ ನಿಗ್ರಹ ಅಂತಾರೆ ನಮಗ.
ಹಾಂ
ಈಗ ಇದೊಂದು ವಿಡಿಯೋ ತೋರಿಸನ್ರಿ ಇಲ್ಲಿ.
ಹಾಂ
ಇದು ಎತ್ತಿನ ಹುಬ್ಬಳ್ಳಿ 1 ಲಕ್ಷ ರೂಪಾಯಿ ಕಿಮ್ಮತ್ತು ಇದು.
ಹಾಂ ಹಾಂ.
ಇಲ್ಲಿ ಹಳ್ಳ ಚುಚ್ಚಿ ಬ್ಲಡ್ ಬರ್ಲಿ ಬ್ಲೀಡಿಂಗ್ ಆಗೈತಿ. ಅಂದ್ರೆ ರಕ್ತ ಹೊರಗೆ ಬಂದ್ರೆ ಅದು ನಡಿಯಕ್ಕೆ ಬರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು.
ಆ ರೋಡ್ ಸರಿ ಇಲ್ದಿರೋದಕ್ಕೆ ಈ ಥರ ಎಲ್ಲ ಒಂದೊಂದು ಲಕ್ಷ ರೂಪಾಯಿ ಎತ್ತುಗಳು ಹಾಳಾಗುವಂತಾವು.
ಹ್ಮ್ ಹ್ಮ್
ಅಂದ್ರ ಒಂದ್ ತಿನ್ಕೊಂತ ಮಾತಾಡ್ಬೇಕ್ರಿ ಅಲ್ಲಿ.
ಹ್ಮ್ ಹ್ಮ್ ಹ್ಮ್.
ಆಮ್ಯಾಗ ರೋಡಿನ ವ್ಯವಸ್ಥೆ ಸರಿ ಇಲ್ಲ, ಅಲ್ಲಿ ಮೇಂಟೆನೆನ್ಸ್ ಸರಿ ಇಲ್ಲ.
ರೋಡಿನ ವ್ಯವಸ್ಥೆ.
ಒಟ್ಟು ನೀರಿನ ಒಂದು ಸಮಸ್ಯೆ ಬರತ್ರಿ.
ಹಾಂ ಹಾಂ ರೀ.
ಆಮ್ಯಾಗ ರೋಡಿನ ಸಮಸ್ಯೆ ಆಕೈತಿ.
ರೋಡಿನ ಪಡೆ ಮಾತಾಡ್ರಿ,
ಹಾಂ
ಇಲ್ಲಿ ಇರೋ ವ್ಯವಸ್ಥೆ ಸರಿ ಇರಲ್ಲ.
ಹಾಂ ಹಾಂ ಹಾಂ
ಇಲ್ಲಿ ಬತ್ತದೈತಿ, ಈಗ ಸ್ವಲ್ಪ ಕ್ಲೀನ್ ಇರಂಗಿಲ್ಲ, ಮೇಂಟೆನೆನ್ಸ್ ಸರಿ ಇರಂಗಿಲ್ಲ.
ಇದ್ರದ್ದು ಹೇಳ್ರಿ ಅಲ್ಲಿ ಪೊಲೀಸ್ ಗಾಡಿ ಪಡಿ ಬಿಡ್ಲಿದ್ದು ಪಡ್ಲಿದ್ದು ಎಲ್ಲ ಹೇಳ್ರಿ ಸಲ.
ಪೊಲೀಸರ ಹೋದ ಸರಿ
ರೈತರು ನಾವ್ ಏನ್ ವರ್ಷ ವರ್ಷ ಬರೋದಿಲ್ಲ, ಗಾಡಿ ಅವಾಗ ಬಂದಿರ್ತಾವ, ಗಾಡಿ ಅಟ್ಟ ಒಂದ್ ಚಕಡಿ ಬಿಡ್ತಾರ ಅಂತಾರು,
ವರ್ಷಕ್ಕೊಂದ್ಸರಿ ಬಂದಿರ್ತೈತಿ, ತೇರು ಎಳೆದ್ಮ್ಯಾಗ ಹೊಂಟಿರ್ತಾರ.
ಹಾಂ
ಹಿಂಗಂದ್ರ
ಏನಾಗೈತ್ರಿ, ರೈತರು
ಹಾಂ
ಹೇಳ್ರಿ, ಹಿಂಗೆಲ್ಲ ಬಿಡ್ಸ್ಕಟ್ ಹೇಳ್ರಿ ಅಟ್ಟ.
ವಾಪಸ್ ಊರ್ ಹೋಗ್ತಾರ.
ಹಾಂ ಹಾಂ.
ಎತ್ತು ಚಕ್ಡಿ 8-10 ದಿವಸ ಬಂದಿರ್ತಾರೆ ಎಲ್ಲ ಬಿಟ್ಟು.
ಹೌದು.
ಹ್ಞೂನ್ರಿ,
ಬಂದಾಗ ವಾಪಸ್ ಸಾಯಂಕಾಲ ಹೋಗೋ ಹೊತ್ನ್ಯಾಗ ಪೊಲೀಸರು ಎಲ್ಲಾ ವೆಹಿಕಲ್ ಹೋದ್ಮ್ಯಾಗ ಎತ್ತುಗಳಿಗೆ ದಾರಿ
ಹಾಂ.
ಪಡಿತಾರ ಪಡಿತಾರ ಹೇಳ್ರಿ, ಹೊಡೆದಿದ್ ಪಡಿದ್ ಹೇಳ್ರಿ.
ಕೊಡ್ತೀರಿ ಅಂತಾರ. ರಾತ್ರಿ 12 ಗಂಟೆ 1 ಗಂಟೆಗೆ ಎತ್ತುಗಳು ತಗೊಂಡ್ ಹೋದ್ರ ಅವಕ್ಕೂ ನಿದ್ದಿಲ್ಲ, ಮನುಷ್ಯರಿಗೂ ನಿದ್ದಿಲ್ಲ.
ಹೌದು.
ಎಲ್ಲ ನಮ್ ಜರ್ನಿ ಮಾಡಕ್ಕೆ ತೊಂದರೆ ಆಗಿಬಿಡ್ತದೆ.
ಹ್ಞೂ.
ಈಗ ಪಾರ್ಕಿಂಗ್ ವ್ಯವಸ್ಥೆ ಹೆಂಗ್ ಮಾಡ್ಬೇಕಾದ್ರೆ ಬಸ್ಸುಗಳಿಗೆ ಒಂದು ದಾರಿ ಬೇರೆ ಕೊಡ್ಬೇಕು, ಈ ಎತ್ತು ಚಕ್ಡಿಗೆ ಒಂದು ದಾರಿ ಕೊಡ್ಬೇಕು.
ಹಾಂ.
ಇವ್ರು ಎತ್ತು ಚಕ್ಡಿಗೆ ಒಂದು ದಾರಿ ಕೊಟ್ಬಿಟ್ರೆ ನಾವು ಯಾವಾಗಾದ್ರೂ ಹೋಗ್ಬೋದು.
ಹೌದೌದು. ಹ್ಞೂ
ಈಗ ವೆಹಿಕಲ್ಗೆ ಆದ್ಯತೆ ಕೊಡ್ತಾರೆ ಇವರು, ವಾಹನಗಳಿಗೆ, ಮನುಷ್ಯ ಚಾಲಿಸುವ ವಾಹನಗಳಿಗೆ.
ಹ್ಞೂ ಹ್ಞೂ.
ಬಸವನಿಗೆ ಆದ್ಯತೆ ಕೊಡ್ತಾ ಇಲ್ಲ ಇಲ್ಲಿ. ಈ ಜಗದಾಗ ಏನಾದ್ರು ಬಸವನಿಗೆ ಆದ್ಯತೆ ಕೊಡ್ಬೇಕು ಕೊನೆಗೆ.
ಹಾಂ.
ಅದಕ್ಕೆ ಸರಿ ಆಗುವಂತ ಕೆಲಸ ಮಾಡ್ಬೇಕು.